ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Welcome back to P B Loka YouTube channel. ಆರೋಗ್ಯವೇ ಭಾಗ್ಯ ಅನ್ನೋ ಗಾದೆ ಮಾತು ಎಷ್ಟು ನಿಜ ನೋಡಿ. ನಾವು ಅನಾರೋಗ್ಯದಲ್ಲಿ ಸಿಲುಕೊಂಡಾಗ ಗೊತ್ತಾಗುತ್ತೆ ನಮಗೆ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಅಂತ. ಈಗಿನ ಕಾಲದಲ್ಲಿ ಮಕ್ಕಳು, ವೃದ್ಧರು, ಯುವಕರು ಅನ್ನೋ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಗೆ ಸಿಕ್ಕಾಕಂತಾ ಇದ್ದಾರೆ. ಈ ಆರೋಗ್ಯ ಸಮಸ್ಯೆಗೆ ಸಿಕ್ಕಾಕೊಳ್ಳೋದಕ್ಕಿಂತ ಮುಂಚೆನೆ ನಾವು ಆರೋಗ್ಯದ ಬಗ್ಗೆ ಪ್ರಿಕಾಷನ್ಸ್ ಎಲ್ಲ ತಗೊಂಡ್ರೆ ನಾವು ಅನಾರೋಗ್ಯಕ್ಕೆ ತುಕ್ಕ ತುತ್ತಾಗೋದನ್ನ ತಪ್ಪಿಸ್ಬೋದು. ಅಂದ್ರೆ ಯಾವ ರೀತಿ ಪ್ರಿಕಾಷನ್ಸ್ ತಗೋಬಹುದು, ಅದರಲ್ಲೂ ವಿತೌಟ್ ಮೆಡಿಸಿನ್ ನಮಗೆ ಪ್ರಿಕಾಷನ್ಸ್ ತಗೊಳ್ಳೋದಕ್ಕೆ ಅವಕಾಶ ಇದೆಯಾ ಅಂತ ಯೋಚನೆ ಮಾಡ್ ಮಾಡ್ತಾ ಇರ್ಬೋದು ನೀವು. ಆದ್ರೆ ಆ ತರ ಅವಕಾಶ ಇದೆ. ಆ ಅವಕಾಶನ, ಆ ಪದ್ಧತಿಯನ್ನ ಏನಂತ ಹೇಳ್ತಾರೆ ಅಂದ್ರೆ ಅಕ್ಯುಪ್ರೆಷರ್ ಅಂತ. ಈ ಅಕ್ಯುಪ್ರೆಷರ್ ಬಗ್ಗೆ ನಾವು ತಿಳ್ಕೊಳೋದಕ್ಕೋಸ್ಕರನೇ ಡಾಕ್ಟರ್ ಶ್ರೀಮತಿ ಕ- ಶ್ವೇತಾ ಕಾರ್ತಿಕ್ ಮೇಡಮ್ ಮನೆಗೆ ಬಂದಿದ್ದೀವಿ. ಇವಾಗ ಅವ್ರನ್ನೇ ಮಾತಾಡ್ಸೋಣ ಬನ್ನಿ ವೀಕ್ಷಕರೇ. Welcome back ಸ್ನೇಹಿತರೆ. ಇವತ್ತು ನಮ್ಮ ಜೊತೆ ಡಾಕ್ಟರ್ ಶ್ರೀಮತಿ ಶ್ವೇತಾ ಕಾರ್ತಿಕ್ ಅವರಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ.
ಮೇಡಮ್, ನಮ್ಮ ವೀಕ್ಷಕರಿಗೆ ನಿಮ್ ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ಶ್ವೇತಾ ಕಾರ್ತಿಕ್ ಅಂತ ಹೇಳಿ. ನನ್ನ ಎಜುಕೇಶನ್ ಬಂದ್ಬಿಟ್ಟು ಎಂ ಡಿ ಇನ್ ಆಕ್ಯುಪಂಕ್ಚರ್. ಆರೋಗ್ಯ ಭಾಗ್ಯ ಅಂತ ಎಲ್ರಿಗೂ ಗೊತ್ತಿದೆ. ಇತ್ತೀಚಿನ ಫಾಸ್ಟ್ ಲೈಫ್ ಅಲ್ಲಿ ನಮ್ಗೆ ಆರೋಗ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಪ್ರತಿಯೊಬ್ಬರು ಆರೋಗ್ಯಕ್ಕೆ ಟೈಮೇ ಕೊಡ್ತಾ ಇಲ್ಲ. ಆ ಮತ್ತೆ ಫಾಸ್ಟ್ ಲೈಫ್ ಅಲ್ಲಿ ಫಾಸ್ಟ್ ಆಗಿ ಆರೋಗ್ಯನೂ ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇರುತ್ತೆ. ಸೊ ಅದನ್ನ ಯಾವ ರೀತಿ ಆರೋಗ್ಯನ ರಿಕವರ್ ಮಾಡ್ಕೋಬಹುದು, ಡೇ ಟು ಡೇ ಲೈಫ್ ಅಲ್ಲಿ ಲೈಫ್ ಸ್ಟೈಲ್ ಇರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ನೆಗ್ಲಿಜೆನ್ಸಿ ಜಾಸ್ತಿ ಆಗ್ತಿದೆ. ಹಾಗಾಗಿ ಕಾಯಿಲೆಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ, ಪೇಷಂಟ್ಸ್ ಹಾಗೆ ರೈಸ್ ಆಗ್ತಿದ್ದಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ನಮಗೋಸ್ಕರ ಟೈಮ್ ಕೊಡಕ್ ಆಗ್ತಿಲ್ಲ, ಆದ್ರೆ ಕಮ್ಮಿ ಸಮಯದಲ್ಲಿ ನಾವು ಟೈಮ್ ಕೊಟ್ಟು ನಮ್ಮ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೋಬೇಕು ಅನ್ನೋದು ಇದು ಉದ್ದೇಶ.
ಯಾವ ರೀತಿ ಕಡಿಮೆ ಸಮಯದಲ್ಲಿ ಆರೋಗ್ಯ ನೋಡ್ಕೋಬಹುದು?
ಹಾ, ನಾನಿದು ಈ ಕಾನ್ಸೆಪ್ಟ್ ಅಂದ್ರೆ ಅಕ್ಯುಪಂಚರ್ ಕಲ್ತಿದ್ದ ಉದ್ದೇಶನೇ ಇದು. ಸೊ ಅಕ್ಯುಪಂಚರ್ ಅಂದ್ರೆ ನಾವು ಟ್ರೀಟ್ಮೆಂಟ್ ಕೊಡೋ ಒಂದು ಔಷಧಿ ರಹಿತ ಚಿಕಿತ್ಸೆ ಆಗಿದೆ.
ಅಕ್ಯುಪಂಚರ್ ಅಂದ್ರೆ ಏನು? ವಿತೌಟ್ ಮೆಡಿಸಿನ್ ಟ್ರೀಟ್ಮೆಂಟ್.
ಇಲ್ಲಿ ನಾವು ಹೌದು ಹೌದೌದು, ವಿತೌಟ್ ಮೆಡಿಸಿನ್ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಹಾ
ಸೊ ಇದು ಹೇಗ್ ವರ್ಕ್ ಆಗುತ್ತೆ ನಿಮ್ಗೆ ಅನ್ಸ್ಬೋದಲ್ವಾ? ಮೆಡಿಸಿನ್ ಕೊಟ್ಟರೆ ಕಾಯಿಲೆ ವಾಸಿ ಆಗೋದು ಅನ್ನೋದು ಎಲ್ಲರೂ ವಾಡಿಕೆ.
ಹಾ ಹೌದು.
ವಿತೌಟ್ ಮೆಡಿಸಿನ್ ಸಾಧ್ಯನಾ ಅನ್ನೋ ನಿಮ್ಗೆ ಕ್ವಶನ್ ಅಂತೂ ಬಂದೇ ಬರುತ್ತೆ.
ಹಾ, ಬಂದೇ ಬರುತ್ತೆ.
ಸೊ ಇದು ಕಾನ್ಸೆಪ್ಟ್ ಬಂದ್ಬಿಟ್ಟು ಎಲ್ರಿಗೂ ಆಶ್ಚರ್ಯ ಅನ್ಸುತ್ತದೆ ಅಲ್ವಾ? ಖಂಡಿತ. ಈಗ ನಮ್ ಬಾಡಿನಲ್ಲಿ ಓಕೆ ಪ್ರೆಷರ್ಸ್ ಅಂದ್ರೆ ಒಂದು ಪಾಯಿಂಟ್ಸ್ ಇರುತ್ತೆ, ಕೇಂದ್ರೀ ಕೇಂದ್ರಗಳಿರುತ್ತೆ, ಎನರ್ಜಿ ಸೆಂಟರ್ಸ್ ಅಂತ ಹೇಳ್ತೀವಿ ಥ್ರೂಔಟ್ ಬಾಡಿನಲ್ಲಿ.
ಹಾ
ಆ ಥ್ರೂಔಟ್ ಬಾಡಿನಲ್ಲಿ ಎನರ್ಜಿ ಸೆಂಟರ್ಸ್ ಏನ್ ಮಾಡ್ತಿರುತ್ತೆ ಅಂದ್ರೆ, ನಮ್ಮ ಏನೇ ದಿನನಿತ್ಯದ ಚಟುವಟಿಕೆಗಳಿರ್ಬೋದು, ಅಂದ್ರೆ ಸ್ಟಮಕ್ ಇರ್ಬೋದು, ಡೈಜೆಷನ್ ಗೆ ಹೆಲ್ಪ್ ಮಾಡುತ್ತೆ.
ಹ್ಮ್
ಹಾಗೆ ಪ್ರತಿಯೊಂದು ಆರ್ಗನು ತಂದೇ ತನ್ನ ಕೆಲಸ ಮಾಡ್ತಾ ಇದೆ.
ಹ್ಮ್
ಸೊ ಆ ಕೆಲಸಗಳು ಚೆನ್ನಾಗ್ ಆಗ್ಬೇಕು ಅಂದ್ರೆ ಎನರ್ಜಿ ಸೆಂಟರ್ಸ್ ಕಾರಣ ಆಗಿರುತ್ತೆ.
ಹ್ಮ್
ಆ energy centers pressure, particular pressure points ಅನ್ನ ನಾವು ಸ್ಟಡಿ ಮಾಡಿರ್ತೀವಿ. ಇನ್ ಕೇಸ್ ಸಪೋಸ್ ಈಗ ಪರ್ಸನ್ ಅಲ್ಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ಸೊ ಆ ಎನರ್ಜಿ ಸೆಂಟರ್ಸ್ ಮಾಡೋ ಕೆಲಸನ ಕಮ್ಮಿ ಮಾಡಿರುತ್ತೆ. ಆ ಪರ್ಟಿಕ್ಯುಲರ್ ಎನರ್ಜಿ ಸೆಂಟರ್ಸ್ ನಾವು ಸ್ಟಡಿ ಮಾಡಿರ್ತೀವಿ.
ಹ್ಮ್
ಪರ್ಟಿಕ್ಯುಲರ್ ಆ ಎನರ್ಜಿ ಸೆಂಟರ್ ಮೇಲೆ ಪ್ರೆಷರ್ ಕೊಟ್ಟಾಗ ಅದೇನ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗ್ ಮಾಡುತ್ತೆ, ಎನರ್ಜಿನ ಸರ್ಕ್ಯುಲೇಷನ್ ಚೆನ್ನಾಗ್ ಮಾಡುತ್ತೆ.
ಹ್ಮ್ ಈ ಆಕ್ಯುಪ್ರೆಷರ್ ಅಂದ್ರೆ ಏನು ಮ್ಯಾಮ್?
ಅದೇ ಈಗ ಪಾಯಿಂಟ್ಸ್ ಅನ್ನಲ್ಲ, ಎನರ್ಜಿ ಸೆಂಟರ್ಸ್.
ಹ್ಮ್
ಸೊ ಆ ಎನರ್ಜಿ ಸೆಂಟರ್ಸ್ ಮೇಲೆ ನಾವು ಪ್ರೆಷರ್ ಕೊಡ್ತೀವಿ. ಸೊ ಈಗ ಸಪೋಸ್ ಈಗ ನಿಮ್ಗೆ ಗ್ಯಾಸ್ಟ್ರಿಕ್ ಇದೆ ಅಂತ ತಿಳ್ಕೊಳ್ಳಿ.
ಹ್ಮ್
ಸೊ ಗ್ಯಾಸ್ಟ್ರಿಕ್ ಗೆ ಒಂದು ಎನರ್ಜಿ ಪಾಯಿಂಟ್ ಇದೆ. ಸೊ ಎನರ್ಜಿ ಪಾಯಿಂಟ್ ಬಂದ್ಬಿಟ್ಟು ನೋಡಿ ಇಲ್ಲಿ ಈ ಟಿಪ್ ಇದೆಲ್ಲ, ಇದು ಎನರ್ಜಿ ಪಾಯಿಂಟ್.
ಹ್ಮ್ ಹ್ಮ್
ಈಗ ಸಪೋಸ್ ಯಾವುದೇ ವ್ಯಕ್ತಿಗೆ ಗ್ಯಾಸ್ಟ್ರಿಕ್ ಫೀಲ್ ಆಗ್ತಾ ಇದೆ ಅಂತ ಅನ್ಸಿದ್ರೆ ಆ ವ್ಯಕ್ತಿ ಏನ್ ಮಾಡ್ಬೋದು, ಈ ಪಾಯಿಂಟ್ ಅಲ್ಲಿ ಪ್ರೆಷರ್ ಕೊಡ್ಬೋದು.
ಹ್ಮ್
ಪ್ರೆಷರ್ ಯಾವ ರೀತಿ ಕೊಡ್ಬೇಕು? ಪ್ರೆಷರ್ ಈ ಪಾಯಿಂಟ್ ಅಲ್ಲಿ ಪ್ರೆಷರ್ ಕೊಟ್ಟಾಗ ಉಸಿರು ತಗೋಬೇಕು, ಪ್ರೆಷರ್ ನಿಲ್ಲಿಸಿದಾಗ ಉಸಿರು ಬಿಡ್ಬೇಕು. ಓಕೆ, ಈ ರೀತಿ.
ಹ್ಮ್
ಸೊ ಇದೇ ರೀತಿ ಏನ್ ಮಾಡ್ಬೇಕು, ಫೋರ್ಟೀನ್ ಟೈಮ್ಸ್ ಮಾಡ್ಬೇಕು. ಫೋರ್ಟೀನ್ ಟೈಮ್ಸ್ ಮಾಡೋದ್ರಿಂದ ಏನಾಗುತ್ತೆ, ಆ ವ್ಯಕ್ತಿಯಲ್ಲಿ ಗ್ಯಾಸ್ಟ್ರಿಕ್ ಏನಾಗುತ್ತೆ, ಕಮ್ಮಿ ಆಗುತ್ತೆ. ಈ ರೀತಿ ಯಾವುದೇ ರೀತಿ ಔಷಧಿ ಇಲ್ದೇನೆ ನಾವು ಈ ಆಕ್ಯುಪ್ರೆಷರ್ ಪಾಯಿಂಟ್ಸ್ ನ ಯೂಸ್ ಮಾಡಿ ಕಾಯಿಲೆಗಳನ್ನ ವಾಸಿ ಮಾಡ್ಬೋದು.
ಹ್ಮ್
ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸುಮಾರು ಚಿತ್ರದುರ್ಗದಲ್ಲೂ ಅಷ್ಟೇ ಆ ನೂರಾರು ಸಾವಿರಾರು ಅಂತಾನೆ ಹೇಳ್ಬೋದು, ಅಷ್ಟು ಜನಕ್ಕೆ ಇದು ಬೆನಿಫಿಟ್ ಆಗಿದೆ.
ಹ್ಮ್ ಮೇಡಮ್, ಇದು ಗ್ಯಾಸ್ಟ್ರಿಕ್ ಇಂದ ಹೇಳಿದ್ರಿ, ಇನ್ನೊಂದ್ ಯಾವ್ದಾದ್ರು ಎಕ್ಸಾಂಪಲ್ ಕೊಡಿ ನಮ್ಮ ವೀಕ್ಷಕರಿಗೆ.
ಹಾ, ಖಂಡಿತ. ಈಗ ಎಷ್ಟೊಂದ್ ಜನಕ್ಕೆ ನೀವು ಕೇಳಿರ್ಬೋದು ಹಾರ್ಟ್ ಅಟ್ಯಾಕ್ ಸಮಸ್ಯೆಗಳಿದೆ ಅಂತ.
ಇವಾಗ ಅಂತೂ ಎಲ್ಲರಿಗೂ, ಯುವಕರು ಅಂತ ಕೇಳಲ್ಲ, ವೃದ್ಧರು ಅಂತ ಕೇಳಲ್ಲ, ಎಲ್ರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್.
ಹೌದು, ಈ ಸಮಸ್ಯೆಗೆ ಇದನ್ನ ಲೈಫ್ ಸೇವಿಂಗ್ ಪಾಯಿಂಟ್ ಅಂತ ಹೇಳ್ತೀವಿ.
ಹ್ಮ್
ನಮ್ಮಿದ್ರಲ್ಲಿ ಸಂಜೀವಿನಿ ಪಾಯಿಂಟ್ ಅಂತಾನು ಕೂಡ ಹೇಳ್ತೀವಿ.
ಹ್ಮ್
ಸೊ ಇದು ಎಲ್ಲಿ ಬರುತ್ತೆ ವೀಕ್ಷಕರೇ, ಎಲ್ಲರೂ ನೋಡ್ಕೊಂಡಿರಿ, ಇದು ಲೈಫ್ ಸೇವಿಂಗ್ ಪಾಯಿಂಟ್ಸ್. ಈಗ ನಾನು ನಿಮ್ಗೆ ಪಾಯಿಂಟ್ ತೋರ್ಸ್ಲಿಕ್ಕೋಸ್ಕರ ಮಾರ್ಕ್ ಮಾಡ್ತಾ ಇದ್ದೀನಿ. ಎಡಗೈ ಆಗಿರ್ಬೋದು, ಬಲಗೈ ಆದ್ರೂ ಆಗಿರ್ಬೋದು. ಈ ಕಿರು ಬೆರಳಿದೆ ಅಲ್ವಾ, ಈ ಕಿರು ಬೆರಳಿನ ಒಳಗಿನ ಪೋರ್ಷನ್ ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಈ ಪಾಯಿಂಟ್ ಇದು ಎನರ್ಜಿ ಸೆಂಟರ್ ಅಂತ ಹೇಳ್ತೀವಿ, ಹಾರ್ಟಿಗೆ ರಿಲೇಟೆಡ್. ಇನ್ ಕೇಸ್ ಯಾವ್ದಾದ್ರು ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಅಟ್ಯಾಕ್ ಆಗಿದೆ ಅಂತ ನಿಮಗೆ ಅನ್ಸಿದ್ದಲ್ಲಿ ಈ ಪಾಯಿಂಟ್ ನ ಏನ್ ಮಾಡ್ಬೇಕು, ಪ್ರೆಸ್ ಮಾಡ್ಬೇಕು. ಒಂದು ಫೋರ್ಟೀನ್ ಟೈಮ್ಸ್ ಅಂತೂ ಪ್ರೆಸ್ ಮಾಡ್ಬೇಕು. ಸೊ that ಅಲ್ಲಿ ಏನ್ ಪ್ರೆಷರ್ ಕ್ರಿಯೇಟ್ ಆಗಿರುತ್ತೆ ಅದು ನಾರ್ಮಲೈಸ್ ಆಗುತ್ತೆ.
ಹ್ಮ್
ಸೊ ಈ ಪಾಯಿಂಟ್ ಸಖತ್ ಪವರ್ಫುಲ್ ಇರುತ್ತೆ. ಈ ಪಾಯಿಂಟ್ ನ ಪ್ರೆಷರ್ ಕೊಡ್ತಾನೆ ಇರ್ಬೇಕು, ಎಲ್ಲಿವರೆಗೂ ಅಂದ್ರೆ ಹಾಸ್ಪಿಟಲೈಸ್ ಆಗುವ. ಇದು ಫಸ್ಟ್ ಏಡ್ ರೀತಿ ಕೆಲಸ ಮಾಡುತ್ತೆ, ಲೈಫ್ ನ ಸೇವ್ ಕೂಡ ಮಾಡುತ್ತೆ.
ನೆಕ್ಸ್ಟ್ ಫರ್ದರ್ ಏನಿದೆ ಪ್ರೊಸೀಜರ್ ಅದು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ನೀವು ತೋರಿಸ್ಬೇಕಾಗತ್ತೆ. ಆಕ್ಚುಲಿ ಹಾರ್ಟ್ ಅಟ್ಯಾಕ್ ಆಗೋ ವ್ಯಕ್ತಿನಲ್ಲಿ ಇದು ನಾರ್ಮಲೈಸ್ ಮಾಡುತ್ತೆ.
ಹ್ಮ್
ಅದು ಒಂದ್ಸರಿ ನಾವು ಕ್ರಾಸ್ ಚೆಕ್ ಮಾಡ್ಲಿಕ್ಕೋಸ್ಕರ ಡಾಕ್ಟರ್ ಹತ್ರ ತೋರಿಸ್ಬೇಕು.
ಹ್ಮ್
ಸೊ ಇದು life saving point. In case ಈ ಪಾಯಿಂಟ್ ಅಲ್ಲಿ ಇನ್ನೂ ಏನೇನು ಯೂಸ್ ಆಗುತ್ತೆ ಅಂದ್ರೆ ಬಿ ಪಿ, ಬಿ ಪಿನ ಕಂಟ್ರೋಲ್ ಮಾಡುತ್ತೆ.
ಹ್ಮ್
ಹೈ ಬಿ ಪಿ ಆದ್ರೂ ಆಗಿರ್ಬೋದು, ಲೋ ಬಿ ಪಿ ಆದ್ರೂ ಆಗಿರ್ಬೋದು, ಸೇಮ್ ಪ್ಲೇಸ್ ಎರಡನ್ನು ಕಂಟ್ರೋಲ್ ಮಾಡುತ್ತೆ.
ಸೇಮ್ ಪ್ಲೇಸ್ ಹ್ಮ್
ಅದ್ರ ಜೊತೆಗೆ ಈಗ ಗ್ಯಾಸ್ಟ್ರಿಕ್ ಇಂದ ಎದೆ ನೋವು ಬರುತ್ತೆ ಕೆಲವು, ಆ ರೀಸನ್ ಇದ್ರೂ ಕೂಡ ಏನಾಗುತ್ತೆ, ಇದು ಗ್ಯಾಸ್ಟ್ರಿಕ್ ಅನ್ನ ಏನ್ ಮಾಡುತ್ತೆ, ಕಮ್ಮಿ ಮಾಡುತ್ತೆ ಇದು.
ಹ್ಮ್ ಹ್ಮ್ ಅಂದ್ರೆ ಫೋರ್ಟೀನ್ ಟೈಮ್ಸ್ ಪ್ರೆಸ್ ಮಾಡ್ಬೇಕು.
ಹೌದು, ಪ್ರೆಸ್ ಮಾಡ್ಬೇಕು. ಈಗ ಇನ್ ಸಪೋಸ್ ನಿಮಗೆ ಕನ್ಫ್ಯೂಷನ್ ಆಯ್ತು, ಒಬ್ರು ಈ ಕಡೆನಾ ಈ ಕಡೆನಾ, ಈಗೇನೋ ಕಲ್ತಿರ್ತೀರಾ, ಸ್ವಲ್ಪ ದಿವಸ ಆದ್ಮೇಲೆ ಅದು ಕನ್ಫ್ಯೂಷನ್ ಆಗ್ಬೋದು.
ಹ್ಮ್ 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 ಮರ್ತು ಹೋಗುತ್ತೆ. ಹಾ.
ಸೊ ಯಾವ್ದೇ ರೀತಿ ಹೆದರ್ಕೊಳ್ಳೋ ಹಂಗಿಲ್ಲ. ಇದನ್ನ ಏನ್ ಮಾಡ್ಬೋದು, ಈ ರೀತಿ ಇಟ್ಕೊಂಡು ಎರಡ್ ಕಡೆನೂ ನೀವು ಪ್ರೆಷರ್ ಮಾಡ್ಬೋದು.
ಹ್ಮ್ ಹ್ಮ್ ಅಂದ್ರೆ left left or right ಯಾವ್ದು ಬೇಕಾದ್ರೂ ಮಾಡ್ಬೋದು.
ಈಗ ಬಿ ಪಿನೂ ಅಷ್ಟೇ, ಇದು ಏನಾದ್ರು high B P, ಹಾ ಯಾವ ಕೈನಲ್ಲಾರು ಇರ್ಬೋದು. ಇದು ರೈಟ್ ಹ್ಯಾಂಡ್ ಅಲ್ಲೂ ಅಷ್ಟೇ, ಈ ಪೋರ್ಷನ್ ಅಲ್ಲಿ ಪ್ರೆಷರ್ ಕೊಟ್ರೆ ಆಯ್ತು.
ಹ್ಮ್
ಅದರಿಂದ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಆಮೇಲೆ ಹೈ ಬಿ ಪಿ ಇರ್ಬೋದು, ಲೋ ಬಿ ಪಿ ಇರ್ಬೋದು, ಎರಡು ಕಂಟ್ರೋಲ್ ಆಗುತ್ತೆ. ಮತ್ತೆ ಹಾರ್ಟ್ ಅಟ್ಯಾಕ್ ಇಂದ ಬರುವಂತ ಏನೇನ್ ಇರುತ್ತಲ್ವಾ ಸಿಂಪ್ಟಮ್ಸ್, ಅದು ಕೂಡ ಕಮ್ಮಿ ಆಗುತ್ತೆ.
ಮೇಡಮ್, ಈ ಆಕ್ಯುಪ್ರೆಷರ್ ಇದನ್ನ ನೀವು ಎಲ್- ಯಾವಾಗಿಂದ ಕಲಿತಾ ಇದ್ದೀರಾ ಮತ್ತೆ ಎಷ್ಟು ಜನ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ? ಅವರೆಲ್ಲ ವಾಸಿ ಆಗಿದ್ಯಾ?
ಹಾ ಹಾ ನಾನು ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಕಲ್ತಿದ್ದು, ಮದ್ವೆಗಿಂತ ಮುಂಚೆನೆ ಆಕ್ಯುಪ್ರೆಷರ್ ಕಲ್ತಿದ್ದು, ಬ್ಯಾಂಗ್ಳೂರಲ್ಲಿ ಕಲ್ತಿದ್ದು.
ಹ್ಮ್ ಹ್ಮ್
ಆ ಸುಜಾತ ಪಾಳ್ಯಂ ಅಂತ ಹೇಳಿ ನಮ್ಮ ಟೀಚರು, ಅವ್ರು ಬಂದ್ಬಿಟ್ಟು ಭೋಜರಾಜ್ ಅಂತ ಹೇಳಿ ಅವ್ರ ಹತ್ರ ಕಲ್ತಿದ್ದು.
ಹ್ಮ್ ಹ್ಮ್
ನಾನು ಫಸ್ಟ್ ಸುಜಾತ ಅವ್ರ ಹತ್ರನೂ ಕಲ್ತೆ, ಮತ್ತೆ ಭೋಜರಾಜ್ ಅವ್ರ ಹತ್ರನೂ ಕಲ್ತೆ.
ಹ್ಮ್
ಅಲ್ಲಿಂದ ಅವ್ರ ಗೈಡೆನ್ಸ್ ಮೇಲೆ ನಾನು ಶ್ರೀಲಂಕಾ ಯೂನಿವರ್ಸಿಟಿಲಿ M D in acupuncture complete ಮಾಡ್ಕೊಂಡಿದ್ದು. ಮದ್ವೆ ಆದ್ಮೇಲೆ ಆಕ್ಚುಲಿ ಪ್ರಾಕ್ಟೀಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು ನಾನು.
ಹ್ಮ್ ಹಾ.
ಸೊ ಇಲ್ಲಿನೂ ಅಷ್ಟೇ ಸುಮಾರು ಪೇಷಂಟ್ಸ್ ನ ನೋಡ್ತಾ ಇದ್ದೆ. ಸೊ ಎಲ್ಲರಿಗೂ ವಾಸಿ ಆಗಿದೆ. ಅಂದ್ರೆ ಇದು ಎಂತ ಪೇಷಂಟ್ಸ್ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ.
ಹ್ಮ್
ಸಮ್ ತುಂಬಾ ಕ್ರಿಟಿಕಲ್ ಕಂಡೀಷನ್ಸ್ ಇದ್ರೆ ಅದು ಡಿಪೆಂಡ್ಸ್ ಆಗುತ್ತೆ ಪೇಷಂಟ್ಸ್ ಯಾವ ರೀತಿ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ.
ಹಾ. ಹ್ಮ್
ಚಿಕ್ಕ ಪುಟ್ಟ ಕಾಯಿಲೆಗಳೆಲ್ಲ ತುಂಬಾ ನೀಟಾಗಿ ವಾಸಿ ಆಗುತ್ತೆ. ಆಮೇಲೆ ನೀ ಆಪರೇಷನ್ಸ್ ಇರುತ್ತಲ್ವಾ, ಅದು ಕೂಡ ಕ್ಯಾನ್ಸಲ್ ಆಗುತ್ತೆ ಆಕ್ಯುಪಂಚರ್ ಇಂದ.
ಹ್ಮ್ ಹ್ಮ್ ಮೇಡಮ್, ಮತ್ತೆ ಇದು ಟ್ರೀಟ್ಮೆಂಟ್ ಕೊಡ್ತೀರಲ್ಲ, ಅಂದ್ರೆ ಟೈಮ್ ಹೆಂಗೆ ತಗೊಳುತ್ತೆ?
ಹ್ಮ್ ಅಂದ್ರೆ ಡಿಪೆಂಡ್ಸ್ ಆನ್ ಪೇಷಂಟ್ಸ್. ಈಗ ಆಮೇಲೆ ಅವ್ರದ್ದು ಏನ್ ಸಿವಿಯಾರಿಟಿ ಇರುತ್ತೆ.
ಪೇಷಂಟ್ಸ್ ಹೆಂಗೆ?
ಈಗ ಬರೀ ಗ್ಯಾಸ್ಟ್ರಿಕ್ ಅಂದ್ರೆ ನಾವು ಸಜೆಸ್ಟ್ ಕೊಡ್ತೀವಿ, ಸಜೆಷನ್ ಕೊಡ್ತೀವಿ.
ಹ್ಮ್ ಹ್ಮ್
ಏನು ಅಂತಂದ್ರೆ ರೆಗ್ಯುಲರ್ ಅವರು ಲೈಫ್ ಸ್ಟೈಲ್ ಅಲ್ಲೂ ಚೇಂಜಸ್ ಮಾಡ್ಬೇಕಾಗಿರುತ್ತೆ.
ಹ್ಮ್
ನಾವು ಇದು ಯಾಕೆ ತುಂಬಾ ಸ್ಪೆಷಲ್ ಆಗಿರುತ್ತೆ, ಆಮೇಲೆ ನಿಮ್ಗೆ ಅಕ್ಯುರಸಿ ಸಿಗುತ್ತೆ ಅಂತಂದ್ರೆ ಈ ಸಿಸ್ಟಮ್ ಅಲ್ಲಿ ರೂಟ್ ಕಾಸಿಗೆ ಹೋಗಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್
ಸಪೋಸ್ ಈಗ ಗ್ಯಾಸ್ಟ್ರಿಕ್ ಬಂದಿದೆ ಅಂದ್ರೆ ಅದಕ್ಕೆ ರೂಟ್ ಕಾಸ್ ಬೇರೆ ಇರುತ್ತೆ. ಆ ವ್ಯಕ್ತಿಯಲ್ಲಿ ಅದು ರೂಟ್ ಕಾಸ್ ಏನು ಅಂತ ಕಂಡುಹಿಡಿತೀವಿ, ಅವಾಗ ಅಲ್ಲಿಂದ ಕರೆಕ್ಷನ್ ಮಾಡ್ತೀವ. ಹಾಗಾಗಿ ಟ್ರೀಟ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿರುತ್ತೆ.
ಮೇಡಮ್, ಇವಾಗ ನಾವು ಇವಾಗ ನಿಮ್ದು ಆಕ್ಯುಪ್ರೆಷರ್, ಇವಾಗ ಆಯುರ್ವೇದದಲ್ಲೆಲ್ಲ ಟ್ರೀಟ್ಮೆಂಟ್ ಕೊಡುವಾಗ ಅಂದ್ರೆ ಒಂದು ಪಥ್ಯ ಅಂತ ಎಲ್ಲ ಮಾಡ್ತಾರೆ, ಅದು ತಿನ್ಬಾರ್ದು ಇದು ತಿನ್ಬಾರ್ದು.
ಹ್ಮ್ ಹ್ಮ್
ನಿಮ್ ಟ್ರೀಟ್ಮೆಂಟ್ ಅಲ್ಲಿ ಆತರ ಏನಾದ್ರು ಇದೆಯಾ?
ಅಂದ್ರೆ ಪಥ್ಯ ಅಂದ್ರೆ ನಮ್ದು ಏನಾಗುತ್ತೆ ಅಂದ್ರೆ ಫುಡ್ ಸ್ಟೈಲ್ ಹೇಳೇ ಹೇಳ್ತೀವಿ.
ಹ್ಮ್
ಈಗ ಸಪೋಸ್ ಈಗ ಗ್ಯಾಸ್ಟ್ರಿಕ್ ಇದೆ ಅಂತಂದ್ರೆ ಇನ್ ಟೈಮ್ ಫುಡ್ ತಗೊಳ್ಳಿ ಅಂತ ಹೇಳ್ತೀವಿ.
ಹ್ಮ್
ಸೊ ಅವ್ರದ್ದೇನಾದ್ರು ಈಗ ಆ, ಈಗ ಏನಾದ್ರು ಕೊಲೆಸ್ಟ್ರಾಲ್ ಇದೆ ಅಂತಂದ್ರೆ ಸೊ ಆಬ್ವಿಯಸ್ಲಿ ಫ್ಯಾಟ್ ಫುಡ್ ನ ಅವಾಯ್ಡ್ ಮಾಡ್ಲೇಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವ್ ಯಾವ್ದೇ ರೀತಿ ರಿಸ್ಟ್ರಿಕ್ಷನ್ ಹಾಕಲ್ಲ, ಬಟ್ ಪರ್ಸನ್ಗೆ ಏನ್ ಪ್ರಾಬ್ಲಮ್ ಇದೆ ಅನ್ನೋದನ್ನ ನೋಡ್ಕೊಂಡು ನಾವು ರಿಸ್ಟ್ರಿಕ್ಷನ್ ಹಾಕ್ತೀವಿ. ಈಗ ಕೋಲ್ಡ್ ಕಾಫಿ ಇರುತ್ತೆ ಅಂದ್ರೆ ಅವ್ರು ಐಸ್ ಕ್ರೀಮ್ ತಿನ್ನಿ ಅಂತ ನಾವ್ ಹೇಳಲ್ಲ, ಸ್ಟಾಪ್ ಮಾಡಿಸ್ತೀವಿ.
ಹ್ಮ್ ಒಟ್ಟಲ್ಲಿ ಬ್ಯಾಲೆನ್ಸ್ಡ್ ಆಗಿ ಇರ್ಬೇಕು ಊಟದಲ್ಲಿ.
ಆ ತರ. ಹಾ, ಹೌದು, ಅವರು ಕಾಯಿಲೆ ಮೇಲೆ ನಾವು ಫುಡ್ ಡಯಟ್ ಅನ್ನ ಚೇಂಜ್ ಮಾಡಿಸ್ತೀವಿ ಅಷ್ಟೇ.
ಹ್ಮ್ ಟ್ರೀಟ್ಮೆಂಟ್. ಮತ್ತೆ ನೀವು ಇದಕ್ಕೆ ಅಂತ ಏನಾದ್ರೂ ಒಂದು ಎಜುಕೇಶನ್ ಇದೆಯಾ ಅಥವಾ ಸುಮ್ನೆ ಹೋಗಿ ಕಲ್ತಿದ್ದ ಅಥವಾ ಯಾವ ರೀತಿ ಇದೆ?
ಆ, ಅಂದ್ರೆ ನಾವು ಹಿಂದೆ ಇದು ನಾವು ಕಲ್ತಿದ್ದು ಹೇಳಿದ್ನಲ್ಲ ಟ್ವೆಂಟಿ ಇಯರ್ಸ್ ಬ್ಯಾಕ್, ಅವಾಗಿನ್ನ ಅದು ಇಂಟ್ರೊಡಕ್ಷನ್ ಸ್ಟೆಪ್ ಅಲ್ಲಿ ಇತ್ತು.
ಹ್ಮ್ ಹ್ಮ್
ಅವಾಗ ಅಷ್ಟು ಇದನ್ನು ಎಲ್ಲೂ ವಾಡಿಕೆನೂ ಇರ್ಲಿಲ್ಲ, ಯಾರು ಕೇಳ್ತಾನೂ ಇರ್ಲಿಲ್ಲ. ಅವಾಗ ತುಂಬಾ ಜನ ಕಮ್ಮಿ ಇದ್ರು ಸೇರೋರು ಅಷ್ಟೇ.
ಹ್ಮ್
ನಂದು ಬೇಸಿಕಲಿ ಡಿ ಫಾರ್ಮ್ ಆಗಿದೆ.
ಹ್ಮ್
ಸೊ ಫಾರ್ಮಸಿ ಓದುವಾಗ ಒಂದ್ಸರಿ ಏನಾಯ್ತು, ಈ ಆಕ್ಯುಪ್ರೆಷರಿನ ಒಂದು ಕ್ಯಾಂಪಿಗೆ ಹೋಗಿದ್ದೆ. ಅಲ್ಲಿ three five days acupressure camp ಇತ್ತು.
ಹ್ಮ್
So five days acupressure camp ಇದ್ದಾಗ ನಾ ಅಲ್ಲಿ ಎಲ್ಲ ಹೇಳ್ತಾ ಇದ್ದೆ. ಸೊ ಹೀಗೆ ಹಿಂಗ್ ಪ್ರೆಷರ್ ಕೊಟ್ರೆ ಹಿಂಗ್ ನಿಮ್ಗೆ ಏನ್ ಪಾಯಿಂಟ್ ತೋರಿಸಿದ್ನೋ ಅವಾಗ ಹೇಳಿ.
ಹ್ಮ್ ಹ್ಮ್
ಸೊ ಇದು ಒನ್ ಪಾಯಿಂಟ್ ಅಲ್ಲಿ ಎಷ್ಟೋ ಕಾಯಿಲೆಗಳು, ಈಗ ನೈಂಟಿ ನೈನ್ ಕಾಯಿಲೆಗಳನ್ನ ಇಲ್ಲಿ ವಾಸಿ ಮಾಡ್ಬೋದು ಇದೊಂದು ಪಾಯಿಂಟ್. ಸೊ ನಾನು ಆಸ್ ಎ ಫಾರ್ಮಸಿಸ್ಟ್ ನಾವು ಯೋಚನೆ ಮಾಡ್ತೀವಲ್ವಾ, ಮೆಡಿಸಿನ್ ಯೂಸ್ ಪ್ರಿಪರೇಷನ್ ಅಲ್ಲಿ ಪಾಯಿಂಟ್ ಒನ್ ಗ್ರಾಮು ಹೆಚ್ಚು ಕಮ್ಮಿ ಆಗ್ಬಾರ್ದು, ಅಷ್ಟು ಚೆನ್ನಾಗಿ ನಾವು ಮಾಡಿರೋ ಪ್ರಿಪರೇಷನ್ ಟ್ಯಾಬ್ಲೆಟ್ ತಗೊಂಡ್ರೆ ಕಾಯಿಲೆ ವಾಸಿ ಆಗೋದು, ಇದು ಹೇಗ್ ವಾಸಿ ಆಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ.
ಹ್ಮ್ ಹೌದು. ಹ್ಮ್
ಇದ್ರಲ್ಲಿ ವಾಸಿ ಆಗೋದು ನಾನು ನಂಬಿಕೆ ನಂಗೂ ಇರ್ಲಿಲ್ಲ.
ಹ್ಮ್
ಸೊ ಅವರು ಎರಡ್ ದಿವಸ ಮೂರ್ ದಿವಸ ಕ್ಯಾಂಪ್ ಆದ್ಮೇಲೆ ಮನೆಗ್ ಬಂದು ನಮ್ಮ ಅಜ್ಜಿ ಹತ್ರ ಹೇಳಿದ್ರು, ನಾವ್ ಇಷ್ಟೆಲ್ಲ ಕಷ್ಟ ಪಡ್ತೀವಿ, ಇವ್ರೇನೋ ಹಿಂಗ್ ಪ್ರೆಷರ್ ಕೊಟ್ಟ ತಕ್ಷಣ ವಾಸಿ ಆಗ್ಬಿಡುತ್ತಂತೆ.
ಹ್ಮ್ ಹ್ಮ್
ನಮ್ಮ ಅಜ್ಜಿ, ನೀನ್ ಅದು ಹೆಂಗ್ ಹೇಳ್ತೀಯಾ, ನೀನ್ ಟ್ರೈ ಮಾಡಿದ್ಯಾ ಅಂತ. ಇಲ್ಲ, ನಾನು ಯಾವತ್ತೂ ಟ್ರೈ ಮಾಡಿಲ್ಲ ಅಂತ. ಸರಿ, ಈಗ ನನ್ ಕಾಲ್ ನೋವಿದೆ, ನೀನು ಟ್ರೀಟ್ಮೆಂಟ್ ಕೊಡು, ಅದ್ ವಾಸಿ ಆಗುತ್ತೋ ಇಲ್ಲೋ, ಇದು ನಿಜನ ಸುಳ್ಳು ಅನ್ನೋದನ್ನ ನಾನು ನೋಡೋಣ ಅಂತ ಹೇಳಿದ್ರು.
ಟ್ರೀಟ್ಮೆಂಟ್. ಹ್ಮ್
ಸರಿ, ನಮ್ಮ ಅಜ್ಜಿಗೆ ನಾನು ಟ್ರೀಟ್ಮೆಂಟ್ ಕೊಟ್ಟೆ. ಸೊ ಅವ್ರಿಗೆ ನಾನು ಹಾಲಿಡೇಸಿಗೆ ಹೋದಾಗ ಇದು ಕಲ್ತಿತ್ತು. ಸೊ ಟೆನ್ ಡೇಸ್ ಒಳಗಡೆ ಅವ್ರಿಗೆ ಕಾಲ್ ನೋವು ಹೋಯ್ತು.
ಹ್ಮ್
ಸೊ ಅವಾಗ ನಮ್ಮ ಅಜ್ಜಿ ಹೇಳಿದ್ರು, ನೋಡು ಇದು ವರ್ಕ್ ಆಗುತ್ತೆ, ವಿತೌಟ್ ಮೆಡಿಸಿನ್ ಇದು ವರ್ಕ್ ಆಗುತ್ತೆ ಅಂತ ಹೇಳಿದ್ರು.
ಅಂದ್ರೆ ಇವಾಗ ಯಾರಿಗಾದ್ರೂ ಇವಾಗ ನೋಡ್ತಾ ಇರ್ತಾರಲ್ಲ ನಮ್ ಚಾನಲ್, ನೋಡೋರ್ಗೆ ಹೌದು ನಾವು ಕಲಿಬೇಕು, ಇದ್ರಲ್ಲೇ ಏನಾದ್ರೂ ಆ ಕಂಟಿನ್ಯೂ ಮಾಡ್ಬೇಕು ಅನ್ನೋರ್ಗೆ ಏನಾದ್ರು ಸಜೆಸ್ಟ್ ಮಾಡ್ತೀರಾ?
ಹ್ಮ್ ಹ್ಮ್ ಖಂಡಿತ. ಇದ್ರಲ್ಲಿ ಸಿಂಪ್ಲೆಸ್ಟ್, ಈಗ ಬೇರೆ ಎಲ್ಲಾ ಟ್ರೀಟ್ಮೆಂಟಿಗೂ ನೀವು ಹೋಗ್ಬೇಕು ಅಂದ್ರೆ, ಯಾವ್ದೇ ಒಂದು ಥೆರಪಿ ಕಲಿಬೇಕು ಅಂದ್ರೆ ಫುಲ್ ಮೆಡಿಕಲ್ದು ಬೇಕಾಗತ್ತೆ ನಾಲೆಜ್.
ಹ್ಮ್ ಹ್ಮ್ ಹ್ಮ್
ಸೊ ಬೇಸಿಕಲಿ ಅದಷ್ಟಂತೂ ಬೇಕೇ ಬೇಕು. ಆದ್ರೆ ಈ ಆಕ್ಯುಪ್ರೆಷರ್ ಅಥವಾ ಆಕ್ಯುಪಂಚರ್ ಅಲ್ಲಿ ತುಂಬಾ ವೆರೈಟೀಸ್ ಇದೆ. ಒಂದ್ ಟ್ವೆಂಟಿ ಫೈವ್ ಥರ್ಟಿ ತರ್ಟಿ ಮೇಲೂ ವೆರೈಟೀಸ್ ಇದೆ.
ಹ್ಮ್
ಅದರಲ್ಲಿ ಸಿಂಪ್ಲೆಸ್ಟ್ ಅಂದ್ರೆ ಪ್ರತಿಯೊಬ್ರು ಕಲಿಬೇಕಾಗಿರುವಂತಹದ್ದು ಮತ್ತೆ ಫಾಸ್ಟ್ ರಿಸಲ್ಟ್ ಕೊಡುವಂತದ್ದು ಒಂದು ಸಿಸ್ಟಮ್ ಇದೆ, sujok ಅಂತ ಹೇಳಿ. ಸೊ ಆ ಸುಜೋಕನ ಪ್ರತಿಯೊಬ್ರು ಕಲೀಲಿ ಅನ್ನೋ ಉದ್ದೇಶದೇ ನಾನು ಎಷ್ಟೊಂದು ಕ್ಲಾಸಸ್ ನ ಕಂಡಕ್ಟ್ ಮಾಡಿದ್ದೀನಿ.
ಹ್ಮ್
ಈಗಲೂ ಕೂಡ ಹೇಳ್ಕೊಡ್ತಾ ಇದ್ದೀನಿ.
ಹ್ಮ್.
ಸೊ ಅದು ಬೇಸಿಕ್ sujok ಕಲ್ತ್ರೆ ನೀವು ನಿಮ್ಮ ಮನೆಯಲ್ಲಿ ಏನೇ ರೀತಿ ಕಾಯಿಲೆ ಬಂದ್ರು ಕೂಡ ನೀವು ವಾಸಿ ಮಾಡ್ಬೋದು. ಅದನ್ನ ನಾನು ಎಲ್ರಿಗೂ ಸಜೆಸ್ಟ್ ಮಾಡ್ತೀನಿ.